ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಯು ಎ ಇನಲ್ಲಿ ಕ್ರಿಕೆಟ್ ಜಗತ್ತಿಗೆ ಒಂದು ದೊಡ್ಡ ಐತಿಹಾಸಿಕ ಶಾಕ್ ಕೊಡುವ ಕ್ಷಣ ಆಯಿತು. ಅದು ಏಷ್ಯಾ ಕಪ್ ಫೈನಲ್, ಇಂಡಿಯಾ ವಿರುದ್ಧ ಪಾಕಿಸ್ತಾನ ಮ್ಯಾಚ್. ಈ ಟೂರ್ನಮೆಂಟಲ್ಲಿ ಇಂಡಿಯಾ ಈಗಾಗಲೇ ಎರಡು ಬಾರಿ ಪಾಕಿಸ್ತಾನನ ಸೋಲಿಸಿತ್ತು. ಆದರೂ ಆ ಎರಡು ಮ್ಯಾಚ್ಗಳಲ್ಲೂ ಹ್ಯಾಂಡ್ಶೇಕ್ ಮಾಡಲೇ ಇಲ್ಲ.
ಆ ಮೂರು ಮ್ಯಾಚಲ್ಲೂ ಇಂಡಿಯಾ ಗೆಲ್ತು.
ಏಷ್ಯಾ ಕಪ್ ನಮ್ದಾಯ್ತು. ಆದರೆ ಟ್ರೋಫಿ ಪ್ರೆಸೆಂಟೇಷನಲ್ಲಿ ದೊಡ್ಡ ಡ್ರಾಮಾನೇ ಆಯಿತು. ರಿಪೋರ್ಟ್ ಪ್ರಕಾರ Indian team A C C ಅಧ್ಯಕ್ಷ mohsinnaqvi ಇಂದ ಟ್ರೋಫಿ ತಗೊಳ್ಳೋಕ್ಕೆ ಇಷ್ಟಪಡಲಿಲ್ಲ, ಅವನ ಆ್ಯಂಟಿ ಇಂಡಿಯನ್ ಸ್ಟ್ಯಾನ್ಸ್ ಕಾರಣದಿಂದ. ಆಮೇಲೆ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಕ್ಲಾರಿಫೈ ಮಾಡಿದ್ರು, ನಾವು ಟ್ರೋಫಿ ರಿಫ್ಯೂಸ್ ಮಾಡಲಿಲ್ಲ, ಮೈದಾನದಲ್ಲಿ ಕಾದಿದ್ವಿ, ನಕ್ವಿ ಹೋಗಾದ್ಮೇಲೆ ಅಫಿಷಿಯಲ್ಸ್ ಟ್ರೋಫಿ ತಗೊಂಡು ಹೊಟ್ಟೋದ್ರು ಅಂತ. ಟ್ರೋಫಿ ಲೇಕೆ ಭಾಗ್ ಗಯೇ ವೋ ಅನ್ನೋ ಒಂದು ಸೆಂಟೆನ್ಸ್ ಕೂಡ ಯೂಸ್ ಮಾಡಿದ್ರು. ಬಿ ಸಿ ಸಿ ಐ ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಅಧಿಕೃತವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಅನೌನ್ಸ್ ಕೂಡ ಮಾಡಿದ್ದಾರೆ. ಲಾಸ್ಟಿಗೆ ಟ್ರೋಫಿ ಇಲ್ಲದೆ ಇಂಡಿಯನ್ ಟೀಮ್ ಚಾಂಪಿಯನ್ಸ್ ಬ್ಯಾನರ್ ಜೊತೆಗೆ ಗೆಲುವನ್ನ ಸೆಲೆಬ್ರೇಟ್ ಮಾಡಿದ್ರು. ಇದಾಗಿತ್ತು ಈ ದಿನದ ಮಾಹಿತಿ. ಇನ್ನೂ ಹೆಚ್ಚು ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲ್ನ ಫಾಲೋ ಮಾಡಿ. Report by Samanvitha. Jai Hind.